ನಮಸ್ಕಾರ ರೈತ ಬಾಂಧವರಿಗೆ, ನಾ ಶರಣಬಸಪ್ಪ ಕಲ್ಶೆಟ್ಟಿ, ಕೃಷಿ ಕಿರಣ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗಾದ್ರೆ ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡಮ್. ನಾವು ಬಾಳೆಯಲ್ಲಿ ಯಾವುದೇ ತರಕಾರಿಯಲ್ಲಿ ನಾವು ಸಿಂಪರಣೆ ಮಾಡೋ ಟೈಮಿಗೆ ಬರೀ ಔಷಧ ಮತ್ತು ಗೊಬ್ಬರ ಇಷ್ಟೇ ಸಿಂಪರಣೆ ಮಾಡ್ತೀವಿ. ಆದ್ರೆ ಅದು ಒಂದ್ ಸರ್ತಿ ಬೆಳಿಗ್ಗೆ ಹತ್ತದ, ಮತ್ತೊಂದ್ ಸರ್ತಿ ಹತ್ತಂಗಿಲ್ಲ. ಅದು ಹತ್ತಬೇಕಾದ್ರೆ ಏನ್ ಮಾಡ್ಬೇಕಂತ ಬರ್ರಿ ನಾ ಹೇಳ್ತೀನಿ ಇವತ್ತ. ನೋಡ್ರಿ, ಇದು ಸಿಲಿಕಾನ್ ಸ್ಪ್ರೆಡರ್ ಅಂತ ಹೇಳಿ, ಇದ್ರ ಹೆಸರು ಸಿಲಿಕಾನ್ ಸ್ಪ್ರೆಡರ್. ಇದು ಏನ್ ಕೆಲಸ ಮಾಡ್ತಪ್ಪ ಅಂದ್ರ ಅತಿ ಮುಖ್ಯವಾದಂತ ಕೆಲಸ ಮಾಡ್ತದೆ. ಇದು ಬಳಸರ್ಲಿಂತ ಇಳುವರಿ 10ರಿಂದ 20% ನಮ್ಗೆ ಇಳುವರಿ ಹೆಚ್ಚಿಗೆ ಬರ್ತದ. ಮುಖ್ಯವಾಗಿ ಏನ್ ಕೆಲಸ ಮಾಡ್ತಪ್ಪ ಅಂದ್ರೆ, ನಾವು ಯಾವಾಗ ನಾವು ರಾಸಾಯನಿಕ ಎಣ್ಣೆಯನ್ನು ಹೊಡಿತೀವಿ, ಅದ್ರ ಮತ್ತೆ ಗೊಬ್ಬರ ಹಾಕ್ತಿವಿ, ಫಂಗಿಸೈಡ್ ಹಾಕ್ತಿವಿ. ಅದು ಹಾಕ್ದ್ರಪ್ಲೇನೆ ಇದನ್ನು ನಾವು ಇದ್ರ ಜೊತೆ ಇದು ಸಿಲಿಕಾನ್ ಸ್ಪ್ರೆಡರ್ ಅಂತ ಹೇಳಿ ಇದನ್ನು ನಾವು ಬಳಸ್ಬೇಕು. ಇದು ಬಳಸೋದ್ರಿಂದ ಏನಾಗ್ತದ ಅಂದ್ರ, ನಾವು ಏನ್ ಯಾವುದೇ ಗಿಡಕ್ಕೆ ಹೊಡೆದೇವು ಅಂದ್ರ ಆ ಗಿಡದ ಮೇಲೆ ಹೊಡೆದಾಗ ಗೊಬ್ಬರ ಜಾರ್ಕೊಂಡ್ ತೆಳಗ್ ಬೀಳ್ತದ. ಆದ್ರೆ ಇದು ಸಿಲಿಕಾನ್ ಸ್ಪ್ರೆಡರ್ ಹಾಕಿ ನಾವು ಅದ್ರಾಗ ಹೊಡೆದೇವು ಅಂದ್ರ ಇದು ಅಂಟಿನ ತರ ಕೆಲಸ ಮಾಡ್ತದೆ. ಅಂದ್ರ ಒಂದ್ ಹನಿ ಬಿತ್ತಂದ್ರ ಎಲ್ಲಾ ಕಡೆಗೆ ಆಗ್ತದ. ನಾವು ಒಂದ್ ಸ್ವಲ್ಪ ಇದು ಹೊಡೆದೇವು ಅಂದ್ರೆ ಏನಾಗ್ತದ ಅಂದ್ರ, ಗಿಡಕ್ಕೆ ಹೊಡೆದಾಗ ಗೊಬ್ಬರ ಅಲ್ಲಿ ಎಣ್ಣೆಯಲ್ಲಿ ಜಾರ್ಕೊಂಡ್ ತೆಳಗ್ ಬೀಳಲ್ಲ. ಉದಾಹರಣೆಗೆ ಅಂದ್ರೆ ಬಾಳಿ ಗೊನಿ ಇರ್ತಾವ. ಬಾಳಿ ಗೊನಿಗೆ ನಾವು ಚಿಕ್ಕಿ ರೋಗದ ಬೀಳ್ಬಾರ್ದು, ಕಾಯಿ ದಮ್ ಆಗ್ಬೇಕಂತ ಹೊಡಿತೀವಿ. ಆ ಹೊಡೆದಾಗ ಏನಂದ್ರೆ ಬಾಳಿ ಎಕ್ದಮ್ ಹೊಡೆದಪ್ಲೇನೆ ಅದು ನೀರೆಲ್ಲ ತೆಳಗ್ ಬರ್ತದ. ಅದೇ ರೀತಿ ಎಲ್ಲ ಟೊಮೆಟೊ ಆಗ್ಬಾರ್ದು, ಎಲ್ಲ ರೀತಿ ತರಕಾರಿ ಆಗ್ಬೋದು, ಹೊಡೆದಪ್ಲೆ ಎಲ್ಲ ತೆಳಗ್ ಸೋರ್ ಬೀಳ್ತದ. ಈ ಸಿಲಿಕಾನ್ ಸ್ಪ್ರೆಡರ್ ಅಂತ ನಾವೇನ್ ಬಳಸ್ದೇವಂದ್ರ, ನಾವು ಹೊಡೆದಂತ ಗೊಬ್ಬರ ಅಲ್ಲಿ ಎಣ್ಣೆ ಅಲ್ಲಿ ಅದು ಗಿಡದಾಗೆ ಕಾಯಿಗೆ ಹತ್ಕೊಂಡ್ ಕುಂದಿರ್ತದ. ಹತ್ಕೊಂಡ್ ಕುಂತಂದ್ರೆ ಏನಾಗ್ತದೆ, ಎಲ್ಲಾ ಕಡೆಗೆ ಹೆಚ್ಚಿಗೆ ಮಾಡ್ತದ ಅದು. ಇನ್ನೊಂದು ಇದ್ರ ವಿಶೇಷ ಅಂದ್ರೆ ಅಂಟುನು ಬರ್ತದ. ಅದಕ್ಕೆ ನಮ್ಮ ಮಾರ್ಕೆಟ್ ಒಳಗೆ ಅಂಟುನು ಅಂತೀವಿ. ಹೆಚ್ಚಾನ ಹೆಚ್ಚು ಸಿಲಿಕಾನ್ ಸ್ಪ್ರೆಡರ್ ನಾವು ಬಳಸ್ಬೇಕು. ಇದ್ರದ್ದೇನು ಕಿಮ್ಮತ್ತೇನು ಹೆಚ್ಚಿಗಿಲ್ಲ. 100 ml 100ರಿಂದ 150 ರೂಪಾಯಿ ಸಿಗ್ತದ. ಮತ್ತಂದ್ರೆ ಇದು ಒಂದು 20 ಲೀಟರ್ ಡಬ್ಬಿಗೆ ಒಂದು 5 ml ಅಷ್ಟೇ ಬಳಸ್ಬೇಕು. ನಾವು ಕೊಟ್ಟಂತ ಮಾಹಿತಿ, ಯಾಕಂದ್ರೆ ನಾವು ಇದು ಮಾಹಿತಿ ಯಾಕೆ ಕೊಡ್ಲಿಕತ್ತೀವಿ ಅಂದ್ರೆ, ನಾವು ಆಲ್ರೆಡಿ ನಮ್ಮ ಹೊಲ್ದಾಗ ನಾವು ಬಳಸಿವಿ, ನಮ್ಮ ರಿಸಲ್ಟ್ ಚಲೋ ಬಂದದ. ನೀವು ನಿಮ್ಮ ಹೊಲ್ದಾಗ ಬಳಸಿ ನೋಡ್ರಿ, ರಿಸಲ್ಟ್ ಚಲೋ ಬರ್ತದ. ಯಾಕಂದ್ರೆ ನಾವು ಅನುಭವದ ಮೇಲೆ ಹೇಳಕತ್ತೀವಿ. ಸಿಲಿಕಾನ್ ಸ್ಪ್ರೆಡರ್ ಅಂದ್ರೆ ಎಲ್ಲಾ ಕಂಪ್ನಿ ಒಳಗೂ ಸಿಲಿಕಾನ್ ಸ್ಪ್ರೆಡರ್ ಬರ್ತದೆ. ಸ್ಪೆಷಲಿ ಇದೇ ಕಂಪ್ನಿ ಅಂತೆಲ್ಲ, ನೀವು ಯಾವುದೇ ಕಂಪ್ನಿ ತೊಗೊಳ್ರಿ ಅಷ್ಟೇ. ದುಕಾನ್ದಾಗ ಹೋದ ದುಕಾನ್ದವ್ರಿಗೆ ಹೇಳ್ಬೇಕು, ನಮ್ಗೊಂದು ಎಣ್ಣೆ ಗೊಬ್ಬರ ಕೊಟ್ಟಾಗ ಕಲಸಿ ಹೊಡಿ ಅಂತ. ಅದಕ್ಕೊಂದು ಅದ್ರ ಜೊತೆ ಸ್ಟಿಕ್ಕರ್ನು ಸಿಲಿಕಾನ್ ಸ್ಪ್ರೆಡರ್ ಕೊಡ್ರಿ ಅಂದ್ರೆ ಇದಕ್ಕೊಂದು ಸ್ಟಿಕ್ಕರ್ನು ಅಂತಾರ. ನೋಡ್ರಿ, ಸಿಲಿಕಾನ್ ಸ್ಪ್ರೆಡರ್ ಅಂದ್ರ ಮತ್ತೇನ್ ಬ್ಯಾರೆ ಅಂತ ತಿಳ್ಕೊಬೇಡ್ರಿ, ಸ್ಟಿಕ್ಕರ್ನು ಅಂತಾರ ಇದಕ್ಕ. ಕೆಲವೊಂದ್ ಸರ್ತಿ ಸಿಲಿಕಾನ್ ಸ್ಪ್ರೆಡರ್ ಅಂತಾರ, ಕೆಲವೊಂದ್ ಸರ್ತಿ ಸ್ಟಿಕ್ಕರ್ ಅಂತಾರ. ಹಾಕಿ ನೋಡ್ರಿ, ರಿಸಲ್ಟ್ ಚಲೋ ಬರ್ತದೆ. ನಾವ್ರೇ ಹಾಕಿ ಬಳಸಿದೆವು, ನಮ್ಗೆ ಚಂದ ರಿಸಲ್ಟ್ ಬಂದ. ನೀವು ಬಳಸ್ರಿ, ನಿಮ್ಗೆ ರಿಸಲ್ಟ್ ಚಲೋ ಬರ್ತದ. ನಾವು ಕೊಟ್ಟಂತ ಮಾಹಿತಿ ನಿಮ್ಗೆ ಚಲೋ ಅನ್ನಿಸ್ತಂದ್ರ ಕಮೆಂಟ್ ಮಾಡ್ರಿ. Thank you.